ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರಾವಣ ಮಾಸದ ಮೊದಲನೇ ಮಂಗಳವಾರ, ಅಂದರೆ ಪಂಚಮಿ ತಿಥಿ ಬಂದಿರೋದ್ರಿಂದ ನಾಗರ ಪಂಚಮಿ ಹಾಗೆಯೇ ಮಂಗಳಗೌರಿ ಎರಡೂ ಹಬ್ಬಗಳು ಬಂದಿದೆ. ಎಷ್ಟೊಂದು ಜನ ನಾಗರ ಚೌತಿ ಅಂತ ನಿನ್ನೆನೆ ನಾಗಪ್ಪಂಗೆ, ನಾಗರಕಲ್ಗೆ, ನಾಗರ ಹುತ್ತಕ್ಕೆ ಹಾಲು ಎರೆದು ಉಪವಾಸ ಇದ್ದು ಪೂಜೆ ಮಾಡಿರ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಪಾಲಿಸ್ಕೊಂಬಂದಿರೋದು ನಾಗರ ಪಂಚಮಿ ದಿನ ನಮ್ಮನೆಯವರೆಲ್ಲ ನಾಗರಕಲ್ಗೆ ಹೋಗಿ ಅಲ್ಲೇ ಹಾಲು ಹಾಕಿ ಪೂಜೆ ಮಾಡ್ಕೊಂಬರ್ತೀವಿ. ಅದಾದಮೇಲೆ ಮನೆಯಲ್ಲೂ ಕೂಡ ಕೆಲವೊಂದು ಸಂಪ್ರದಾಯನ ಪಾಲಿಸ್ತೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾಗರ ಪಂಚಮಿ ಹೇಗೆಲ್ಲ ಆಯಿತು ಅನ್ನೋದನ್ನ ನೋಡೋಣ ಬನ್ನಿ. ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಮನೆಯೆಲ್ಲ ಶುದ್ಧ ಮಾಡಿ ನಾನು ರೆಡಿಯಾಗಿ ಬಂದೆ. ನಮ್ಮ ಮನೆಯಲ್ಲಿ ನಾಗಪ್ಪಂಗೆ ಕಡಲೆಕಾಳನ್ನ ಹುರಿದ್ಬಿಟ್ಟು ಅದಕ್ಕೆ ಭತ್ತದ ಅರಳ ಸೇರಿಸ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಶ್ರಣ ಮಾಡಿಕೊಂಡು ಅದನ್ನೇ ಅಕ್ಷತೆ ಅಂತ ಪೂಜೆ ಮಾಡ್ತೀವಿ. ಮೊದಲಿಗೆ ನಾಗಪ್ಪನ ಅಕ್ಷತೆನ ರೆಡಿ ಮಾಡಿಕೊಂಡು ಈಗ ನಾಗರಕಲ್ಲು ಹತ್ರ ಹೋಗೋದಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡಿ ಕವರ್ಗಳಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಹೂವು, ಗೆಜ್ಜುವಸ್ತ್ರ, ದೀಪಗಳು, ದೀಪದೆಣ್ಣೆ, ಕಡ್ಡಿ, ಕರ್ಪೂರ, ಆರತಿ ಬತ್ತಿ, ಆರತಿ ಸೆಟ್ಟು, ಹಾಗೆ ಒಂದು ಪಂಚಪತ್ರೆಯಲ್ಲಿ ಹಾಲು ತುಪ್ಪ ಕೂಡ ಎತ್ತಿಟ್ಕೊಂಡು ಎಲ್ಲದನ್ನೂ ರೆಡಿ ಮಾಡಿಕೊಂಡು ದೇವ್ರ ಮನೆ ಬಾಗಿಲನ್ನ ಬಂದ್ ಮಾಡಿದೆ. ಯಾಕಂದರೆ ನನ್ನ ಪಾಪು ಸ್ನಾನಕ್ಕೆ ಹೋಗಿದ್ದ, ಅವ್ನು ಸ್ನಾನ ಮಾಡ್ಕೊಂಡು ಬರೋದ್ರೊಳಗೆ ನಾನಿಲ್ಲೆಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ದೇವ್ರ ಮನೆ ಬಾಗ್ಲಾಕ್ಬಿಟ್ಟೆ. ಅವ್ನು ಒಳಗೆ ಬಂದಾದರೆ ಮುಗೀತು ಕತೆ. ಇದರಲ್ಲೆಲ್ಲ ಆಟ ಆಡೋದಕ್ಕೆ ಶುರು ಮಾಡ್ತಾನೆ. ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಮಂಗಳಗೌರಿಗೆ ಗೂಡನ್ನ ಅಂದರೆ ಬೆಲ್ಲದನ್ನ ಹಾಲಲ್ಲೇ ಬೇಯಿಸ್ಕೊಂಡು ರೆಡಿ ಮಾಡ್ತಾ ಇದ್ದೆ. ಇದನ್ನು ಪರಮಾನ್ನ ಅಂತ ಕೂಡ ಹೇಳ್ತಾರೆ. ಅನ್ನನ ಹಾಲಲ್ಲಿ ಬೇಯಿಸ್ಕೊಂಡು ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆನ ಸೇರಿಸ್ಬಿಟ್ಟು ಕಾಯಿ ತುರಿದು ಹಾಕಿ ತುಪ್ಪ ಸೇರಿಸಿ ಕಲಸಿದ್ರೆ ನಮ್ಮ ಪರಮಾನ್ನ ರೆಡಿ. ನಾಗಪ್ಪನ ಕಲ್ಗೆ ಹಾಲೆರೆದು ಬಂದಮೇಲೆ ಪ್ರಸಾದಕ್ಕೆ ಇಟ್ಟು ಅವಾಗ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಈಗಲೇ ಮಂಗಳಗೌರಿ ಪೂಜೆಗೂ ಪ್ರಸಾದನ ರೆಡಿ ಮಾಡಿಕೊಂಡೆ. ಮಂಗಳಗೌರಿ ವ್ರತನೇ ಇದೆ. ಈ ಬಾರಿ ನನಗೆ ಐದನೇ ವರ್ಷದ ವ್ರತ. ಈ ವರ್ಷ ಮಂಗಳಗೌರಿ ವ್ರತದ ಉದ್ಯಾಪನೆ ಕೂಡ ಇದೆ. ಇವತ್ತು ನನಗೆ ಐದನೇ ವರ್ಷದಲ್ಲಿ ಮೊದಲನೇ ವಾರದ ಮಂಗಳಗೌರಿ ವ್ರತ. ಇನ್ನೂ ಏನು ಜೋಡಿಸಿರ್ಲಿಲ್ಲ. ನಾಗರ ಪೂಜೆನ ಮುಗಿಸ್ಕೊಂಬಂದು ಆಮೇಲೆ ಮಂಗಳಗೌರಿ ಸಿದ್ಧತೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಇವತ್ತು ತಿಂಡಿ ನಮ್ಮ ಮನೇಲಿ ದೋಸೆ, ಟೊಮೆಟೊ ಗೊಜ್ಜು. ಹಾಗಾಗಿ ಟೊಮೆಟೊ ಗೊಜ್ಜನ್ನು ಕೂಡ ರೆಡಿ ಮಾಡಿಬಿಟ್ಟಿದ್ದೆ. ಈಗ ನಾನು, ನಮ್ಮನೆಯವರು, ನನ್ನ ಪಾಪು ಎಲ್ಲರೂ ನಾಗರಕಲ್ಗೆ ಹಾಲು ಹಾಕೋದಕ್ಕೆ ಮನೆ ಬೀಗ ಹಾಕೊಂಡು ಹೊರಟ್ವಿ. ನಾವು ಪೂಜೆ ಮಾಡೋ ನಾಗರಕಲ್ಲು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ವರ್ಷ ಹಳೇದು ಅಂತಾನೆ ಹೇಳ್ಬೋದು. ಮನೆಯಿಂದ ಕಾಲ್ನಡಿಗೆ ದೂರದಲ್ಲಿ ಒಂದು ಹತ್ತು ನಿಮಿಷ ನಡ್ಕೊಂಡು ಹೋದರೆ ನಾಗರಕಲ್ಲು ಸಿಗುತ್ತೆ. ಬೇಗ ಅಲ್ಲೂ ಹೋಗಿ ಹಾಲು ಹಾಕಿ ಪೂಜೆ ಮಾಡ್ಕೊಂಡ್ಬಂದು ಈಗ ಮನೇಲಿ ನಾಗದೇವತೆ ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾಗದೇವತೆ ಪೂಜೆಗೆ ಅಕ್ಕಿ ಹಿಟ್ಟನ್ನು ನೀರಲ್ಲಿ ಒಂಚೂರು ಅರಿಶಿನ ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡು ಅದನ್ನು ತೊಟ್ಲ ಆಕಾರವಾಗಿ ಮಾಡಿಕೊಂಡು ಆ ತೊಟ್ಲಿಗೆ ಅದೇ ಅಕ್ಕಿ ಹಿಟ್ಟಿಂದ ಒಂದು ಅಮ್ಮ ನಾಗಮ್ಮನ ಹಾಗೆ ಪುಟಾಣಿ ಹಾವಿನ ಮರಿಗಳನ್ನ ಅಂದರೆ ನಾಗಮರಿಗಳನ್ನ ಅಕ್ಕಿ ಹಿಟ್ಟಲ್ಲೇ ಮಾಡಿಕೊಂಡು ಅದನ್ನು ತೊಟ್ಲೊಳಗೆ ಇಟ್ಟು ತೂಗಿ ಪೂಜೆ ಮಾಡೋದು.
ಈಗ ನೀವೇ ನೋಡ್ಬೋದು, ಅಕ್ಕಿ ಹಿಟ್ಟಲ್ಲಿ ತೊಟ್ಲು ಮಾಡಿ ಅದರಲ್ಲಿ ಒಂದು ದೊಡ್ಡ ನಾಗದೇವ, ಅದರ ಜೊತೆ ಅದರ ಎರಡು ಪುಟಾಣಿ ನಾಗರಹಾವಿನ ಮರಿಗಳು, ಇದೆಲ್ಲದನ್ನೂ ಅಕ್ಕಿ ಹಿಟ್ಟಲ್ಲೇ ಮಾಡಿಕೊಂಡು ಈಗ ತೊಟ್ಲು ಸಮೇತ ಎಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಟು ಕುಂಕುಮಾರ್ಚನೆ ಮಾಡ್ಕೊತ ನಾಗಮಾತೆಯರ ಅಷ್ಟೋತ್ತರನ ಓದ್ಬಿಟ್ಟು ಪೂಜೆ ಮಾಡಿ ಧೂಪ ಬೆಳಗಿ ನಾಗರಕಲ್ಗೆ ಅಂತ ಅಕ್ಷತೆನ ತಯಾರು ಮಾಡ್ಕೊಂಡಿದ್ವಲ್ಲ, ಅದೇ ಅಕ್ಷತೆನಲ್ಲಿ ಇಲ್ಲೂ ಕೂಡ ಪೂಜೆ ಮಾಡಿಕೊಂಡು ಬಾಳೆಹಣ್ಣು ಹಾಗೆ ನೆನೆಸಿರೋ ಕಡಲೆಬೇಳೆನ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಇಲ್ಲಿ ಕೂಡ ನಾಗದೇವತೆಗಳಿಗೆ ಅಂದರೆ ನಾಗ ನಾಗಮಾತೆ ಹಾಗೆ ಅದ್ರ ಮರಿಗಳಿಗೆ ಹಾಲು ತುಪ್ಪನ ಎರೆದು ನಮಸ್ಕಾರ ಮಾಡಿದ್ರೆ ಇವತ್ತಿನ ಪೂಜೆ ಸಮಾಪ್ತಿಯಾಯಿತು. ಇದಾದಮೇಲೆ ಮಂಗಳಗೌರಿಗೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಪೀಠ ರೆಡಿ ಮಾಡಿಕೊಂಡು ಅರ್ಶಿಣದ ಗೌರಿ ತಯಾರಿ ಮಾಡಿಕೊಂಡು ವ್ರತನ ಶುರು ಮಾಡಬೇಕು. ನಮ್ಮನೆ ನಾಗರ ಪಂಚಮಿ ಆಚರಣೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.